ಎಸ್, ಇವತ್ತು ನಮ್ಮ ಜೊತೆ ಬ್ರ್ಯಾಟ್ಸ್ ಮೂವಿದ ಹೀರೋಯಿನ್ ಇದ್ದಾರೆ. ಬನ್ನಿ, ಅವ್ರ ಜೊತೆನೆ ಮಾತಾಡ್ತಾನೆ. ಹಾಯ್ ಮ್ಯಾಮ್, ಹೇಗಿದ್ದೀರಾ?
ಹಲೋ, ಚೆನ್ನಾಗಿದ್ದೀನಿ, thank you.
Ma'am, Brats ಮೂವಿಯಲ್ಲಿ ಹೊಸ ಮೂವಿ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಬಿಡುಗಡೆ ಆಗಿದೆ. ಇದ್ರ ಬಗ್ಗೆ ನೀವು ಹೇಳೋದಾದ್ರೆ?
ತುಂಬ ಖುಷಿ ಆಗ್ತಿದೆ ದ್ಯಾಟ್ ನಮ್ಮ ಮೂವಿ ಫೈನಲಿ ಹೊರಗಡೆ ಬರ್ತಾ ಇದೆ ಅಂತ ಟು the audience. ತುಂಬ ಹಾರ್ಡ್ ವರ್ಕಿಂದ, ಪ್ಯಾಷನಿಂದ ಈ ಮೂವಿ ಮಾಡಿದ್ದೀವಿ. ಸ್ಕ್ರಿಪ್ಟು ತುಂಬ ಚೆನ್ನಾಗಿದೆ, ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ. Please come and watch our movie on the 14th of November in cinemas.
Ma'am, ಈಗ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಲಾಂಚ್ ಆಗ್ತಾ ಇದೆ. ಸಾಂಗ್ಸ್ ಎಲ್ಲ ನೀವು ನೋಡಿದ್ರಿ. ಸೊ ನಿಮ್ಮ ಸಾಂಗ್ಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಸೊ ಈಗ ಇದಾದ್ಮೇಲೆ ಯಾವುದಾದ್ರೂ ಆಪರ್ಚುನಿಟಿ ಏನಾದರೂ ಸಿಕ್ಕಿದೆಯಾ ಅನ್ನೋದು?
ನಾನು ಇನ್ನೂ ಏನು ಸೈನ್ ಮಾಡಿಲ್ಲ, ಬಟ್ ವೆರಿ ಸೂನ್. ನನಗೆ ಕನ್ನಡ ಮೂವಿ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋದು ತುಂಬ ಇಷ್ಟ, and I am very glad and lucky that first ಮೂವಿನೇ ನಾನು ಶಶಾಂಕ್ ಸರ್, ಕೃಷ್ಣ ಸರ್ ಜೊತೆ ವರ್ಕ್ ಮಾಡಿದ್ದೀನಿ ಅಂತ. But you will definitely see me more in the Kannada movie industry, but as of now Brat is the only movie.
Shashank sir ಜೊತೆ ವರ್ಕ್ ಮಾಡೋದು ಎಷ್ಟು ಚಾಲೆಂಜಿಂಗ್ ಆಗಿತ್ತು?
ಶಶಾಂಕ್ ಸರ್ ಆ್ಯಕ್ಚುಲಿ ತುಂಬ ಸ್ವೀಟ್ ಇದ್ದಾರೆ. ಅವರು ಜಾಸ್ತಿ ಏನು ಕಿರ್ಚಾಡಲ್ಲ. He's very calm and ತುಂಬ ಚೆನ್ನಾಗಿ ಎಲ್ಲರನ್ನೂ ನೋಡ್ಕೊತಾರೆ ಸೆಟ್ಟಲ್ಲಿ. ತುಂಬ ಕ್ಲಾರಿಟಿ ಇದೆ ಶಶಾಂಕ್ ಸರ್ಗೆ. ಆ ಸೀನ್ ಆ ದಿನನೇ ಮುಗಿಸ್ಬಿಡ್ತಾರೆ, ಏನು ಪೆಂಡಿಂಗ್ ಇಡಲ್ಲ. It was great working with him. I learnt a lot from him.
Hero sir ಜೊತೆ ಕೃಷ್ಣ, ಡಾರ್ಲಿಂಗ್ ಕೃಷ್ಣನ್ ಬಗ್ಗೆ ಹೇಳೋದು?
ಡಾರ್ಲಿಂಗ್ ಕೃಷ್ಣ ಸರ್ ಜೊತೆ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಅವರು ಎಲ್ಲರ ಜೊತೆ ತುಂಬ ಚೆನ್ನಾಗಿ ಮಿಂಗಲ್ ಆಗ್ತಾರೆ, ಆ್ಯಟಿಟ್ಯೂಡ್ ಏನೂ ಇಲ್ಲ. ಆ್ಯಂಡ್ ಸೆಟ್ಟಲ್ಲಿ I felt very comfortable working with him, and ತುಂಬ ಕಲ್ತ್ಕೊಂಡಿದ್ದೀನಿ darling Krishna sir. So I am very, very happy that I got to debut with him in the Kannada movie industry.
ಈ ಸಿನಿಮಾನ ಯಾಕೆ ನೋಡಬೇಕು ಆಡಿಯನ್ಸ್ ಅನ್ನೋದು?
ಈ ಸಿನಿಮಾಲಿ ಸಸ್ಪೆನ್ಸ್ ಇದೆ, ಥ್ರಿಲ್ಲರ್ ಇದೆ, ಎಮೋಷನ್ ಇದೆ, ಆ್ಯಂಡ್ ಕ್ಲೈಮ್ಯಾಕ್ಸ್ ತುಂಬ ತುಂಬ ಚೆನ್ನಾಗಿದೆ ಮೂವಿಯಲ್ಲಿ. I think people will really appreciate the climax. Different ಆಗಿದೆ ಮೂವಿ, ಆ್ಯಂಡ್ I hope ಎಲ್ರಿಗೂ ಇಷ್ಟ ಆಗುತ್ತೆ ಅಂತ.
Thank you, ma'am.
Thank you.
ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಫಾಲೋ ಮಾಡಿ ಬ್ರಿಗೇಡ್ ನ್ಯೂಸ್ ಕನ್ನಡ.